ಹಾಯ್ ಫ್ರೆಂಡ್ಸ್, ಇವತ್ತು ನಾವು mushroom ಗ್ರೇವಿ ಹೇಗೆ ಮಾಡೋದಂತ ತಿಳ್ಕೊಳ್ಳೋಣ. ಈ ದೋಸೆ ಮತ್ತು ಅನ್ನಕ್ಕೆ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಮಾಡಿ. Mushroom ಗ್ರೇವಿ ಮಾಡಲಿಕ್ಕೆ ಬೇಕಾದಂತಹ ಸಾಮಗ್ರಿಗಳು: ಮೊದಲನೇದಾಗಿ ಒಂದು ಪ್ಯಾಕೆಟು mushroom ಈ ಥರ ಈ ರೀತಿ ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿರಬೇಕು. ಒಂದು mushroom ನ್ನು ನಾನು ಮೂರು ಭಾಗ ಮಾಡ್ಕೊಂಡಿದ್ದೀನಿ. ಒಂದು ಪ್ಯಾಕೆಟ್ mushroom. ಬೇಕಾದಂಥ ಮಸಾಲೆಗಳು: ಒಂದು ಹತ್ತು ಒಣಮೆಣಸು, ಒಂದು ಅರ್ಧ ಚಮಚದಷ್ಟು ಅರಿಶಿಣ ಹುಡಿ, ಮೆಣಸಿನಕಾಳು ಒಂದು ಚಮಚ, ಜೀರಿಗೆ ಒಂದು ಚಮಚ, ಸೋಂಪು ಒಂದು ಚಮಚ, ಕೊತ್ತಂಬರಿ ಬೀಜ ಒಂದೂವರೆ ಚಮಚ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಕಾಯಿ ಒಂದು ಅರ್ಧ ಕಡಿ ಕಾಯಿಯಷ್ಟು ಹಾಲು ತಗೊಳ್ಬೇಕು ಇದನ್ನು. ನಂತರ ನೀರುಳ್ಳಿ ಒಂದು ನೀರುಳ್ಳಿ, ಒಂದು ಎರಡು ಹಸಿಮೆಣಸು, ಕೊತ್ತಂಬರಿ ಸೊಪ್ಪು, ನಂತರ ಟೊಮಾಟೊ ಮತ್ತು ಈ ಸಾಮಾನುಗಳೆಲ್ಲ ಹುರ್ಕೊಳ್ಳೋಕ್ಕೆ ಬೆಳ್ಳುಳ್ಳಿ ಒಂದು ಹತ್ತರಿಂದ ಹದಿನೈದು ಬೆಳ್ಳುಳ್ಳಿ, ಶುಂಠಿ ಒಂದು ಸಣ್ಣದು, ಒಂದು ನೀರುಳ್ಳಿನ ಈ ಥರ ಕಟ್ ಮಾಡ್ಕೊಳ್ಬೇಕು. ಇದಿಷ್ಟನ್ನು ಮೊದಲು ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು. ಗರಂ ಮಸಾಲೆ ಒಂದು ಚಮಚ. ಮೊದಲು ಮಿಕ್ಸಿಲಿ ಒಂದು ಕಡಿ ಕಾಯ್ದು ಹಾಲನ್ನು ತಕ್ಕೊಳ್ಬೇಕು, ಚೆನ್ನಾಗಿ ಕೊಳ್ಬೇಕು. ಕಾಯಿ ಹಾಲು ಮಿಕ್ಸಿಲಿ ಚೆನ್ನಾಗಿ ಹಿಂಡ್ಕೊಂಡು ಕಾಯಿ ಹಾಲನ್ನು ತಕ್ಕೊಳ್ಬೇಕು. ಕಾಯಿ ಹಾಲು ತಕ್ಕೊಳ್ಬೇಕು. ಇನ್ನೊಂದು ಸಲ ಇದಕ್ಕೆ ನೀರು ಹಾಕಿ ಇನ್ನೊಂದು ಸಲ, ಇದು ಎರಡನೇ ಸಲ ಕಾಯಿನ ಮತ್ತೆ ನೀರು ಹಾಕಿ ಅರ್ದದ್ದು. ಹಾಲು ತೆಗೆದು ಯಾಕೆ ಹಾಕೋದ್ರಿಂದ ಕಾಯಿ ಹಾಕಿದರೆ ಬರೀ ಜೊಟ್ಟೆ ಬರುತ್ತೆ. ಅದಕ್ಕೆ ಕಾಯಿ ಹಾಲು ಹಾಕಿ ನಾವು ಸಾರು ಮಾಡ್ತೀವಿ mushroom ಸಾರನ್ನು. ಇದು ಮೊದಲನೇ ಹಾಲು, ಮೊದಲನೇ ಸಲ ಕಾಯಿ ಹಾಲು ತೆಗ್ದದ್ದು. ಇದು ಎರಡನೇ ಸಲ ಅರ್ಧ ತೆಗೆದಿಟ್ಕೊಂಡದ್ದು ಹಾಲು. ಮೊದಲು ಕಾವಲಿ ಇಟ್ಟು ಅದು ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕಬೇಕು, ಒಂದು ಅರ್ಧ ಚಮಚದಷ್ಟು. ಬೆಳ್ಳುಳ್ಳಿ, ಶುಂಠಿ, ಒಂದು ನೀರುಳ್ಳಿ, ಒಂದು ಇಡೀ ನೀರುಳ್ಳಿ ಇದನ್ನೆಲ್ಲ ಹುರ್ಕೊಳ್ಬೇಕು ಮೊದಲು. ಶುಂಠಿ, ಮತ್ತು ಬೆಳ್ಳುಳ್ಳಿ ಇದಿಷ್ಟನ್ನು ಮೊದಲು ನೀರುಳ್ಳಿ ಕೆಂಪಾಗುವವರೆಗೆ ಚೆನ್ನಾಗಿ ಹುರ್ಕೊಳ್ಬೇಕು. ನೋಡಿ, ಈಗ ಇದು ಹುರಿದಾಗಿದೆ. ಈಗ ಇದನ್ನು ನಾವು ಸಣ್ಣ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಪೇಸ್ಟ್ ಮಾಡ್ಕೊಳ್ಬೇಕು.
ಪೇಸ್ಟ್ನ ರೆಡಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಗಂಧ ಆಗಬೇಕು. ಈ ನಂತರ ಇದೇ ಕಾವಲಿಗೆ ಬಿಸಿ ಮಾಡಿಕೊಂಡು ಒಂದು ಹತ್ತು ಒಣ ಮೆಣಸನ್ನು ನಾನು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಹುರ್ಕೊಳ್ಬೇಕು. ನಂತರ ಕೊತ್ತಂಬರಿ ಒಂದೂವರೆ ಚಮಚದಷ್ಟು. ಇದು ಯಾವುದಕ್ಕೂ ನಾನು ಎಣ್ಣೆ ಹಾಕಲಿಲ್ಲ, ಹಾಗೆ ಹುರಿದಿದ್ದೀನಿ. ನಂತರ ಜೀರಿಗೆ ಒಂದು ಚಮಚ, ಬಡೆ ಸೊಪ್ಪು ಒಂದು ಚಮಚ, ಮೆಣಸಿನಕಾಳು ಒಂದು ಚಮಚ. ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಳ್ಬೇಕು. ಹುರಿದಾಗಿದೆ. ಈಗ ಇದನ್ನು ಅರಿಲಿಕ್ಕೆ ಹಾಕಬೇಕು. ಮೊದಲಿಗೆ ಒಣ ಮೆಣಸು ಮಿಕ್ಸಿಗೆ ಹಾಕಬೇಕು, ಹುರಿದಿಟ್ಟಂಥದ್ದು. ನಂತರ ನಾವೆಲ್ಲ ಸಾಮಾನು ಕಾಳೆಲ್ಲ ಹುರಿದಿಟ್ಟಿದ್ವಲ್ಲ, ಜೀರಿಗೆ, ಕೊತ್ತಂಬರಿ, ಮೆಣಸಿನಕಾಳು, ಬಡೆ ಸೊಪ್ಪು, ಇದನ್ನೆಲ್ಲ ಹಾಕಬೇಕು.
ಚೆನ್ನಾಗಿ ಗಂಧ ಆದಮೇಲೆ ನಂತರ ಕಾಯಿ ಹಾಕಬೇಕು.
ಸ್ವಲ್ಪ ಈ ಹಿಟ್ಟನ್ನು ಪುಡಿ ಮಾಡ್ಕೊಳ್ಬೇಕು ಸಾಮಾನುಗಳೆಲ್ಲ. ಅಂತ ಗಮ್ ಅಂತ ಪರಿಮಳ ಬರುತ್ತಾ ಇದೆ ಗೊತ್ತಾ ಈ ಪೌಡ್ರದ್ದು. ನಂತರ ಇದಕ್ಕೆ ನಾವು ಕಾಯಿ ಹಾಲು ಹಾಕಬೇಕು. ಎರಡನೇ ಸಲ ತೆಗೆದಿರ್ತೀವಲ್ಲ ಆ ಕಾಯಿ ಹಾಲನ್ನು ನಾನು ಹಾಕ್ತಾಯಿದ್ದೀನಿ. ಕಾಯಿ ಹಾಲು ಹಾಕಿ ಒಂದು ಸ್ವಲ್ಪ ಕಾಯಿ ಹಾಲು ಹಾಕಿ ಮತ್ತೆ ಇದನ್ನು ನಾವು ಹರ್ಕೊಳ್ಬೇಕು ಮಿಕ್ಸಿಲಿ. ಈ ರೀತಿ ಮಸಾಲೆನ ಹರ್ಕೊಳ್ಬೇಕು. ಈ ಮಸಾಲೆಗೆ ನಾನು ಸ್ವಲ್ಪ ಅರಿಶಿನ ಹುಡಿ ಹಾಕ್ತಾಯಿದ್ದೀನಿ, ಒಂದು ಚಮಚದ ಅರಿಶಿನ ಹುಡಿ.
ಅರ್ಧ ಚಮಚದಷ್ಟು ಗರಂ ಮಸಾಲ ಪೌಡರ್. ಗ್ಯಾಸ್ ಹಚ್ಚಿ ಬಾಣಲಿಯನ್ನು ಗ್ಯಾಸ್ ಮೇಲೆ ಇಟ್ಟು ಒಂದೆರಡು ಚಮಚದಷ್ಟು ತೆಂಗಿನೆಣ್ಣೆಯನ್ನು ಬಾಣಲಿಗೆ ಹಾಕಿ ಕಾಯಿಸಬೇಕು.
ಎಣ್ಣೆ ಕಾದ ನಂತರ ನೀರುಳ್ಳಿ, ಒಂದು ನೀರುಳ್ಳಿ ಕೊಚ್ಚಿಟ್ಟಿದ್ದೀವಲ್ಲ ಆ ನೀರುಳ್ಳಿ ಹಾಕಬೇಕು. ಆಗುವವರೆಗೂ ಹುರಿಬೇಕು. ಒಂದು ಮೂರು ಬೆಳ್ಳುಳ್ಳಿ, ಯಾಕಂದರೆ ಬೆಳ್ಳುಳ್ಳಿ ಹೆಚ್ಚಿಗೆ ಹಾಕಬೇಕಾಗಿಲ್ಲ, ಮೊದಲೇ ನಾವು ಬೆಳ್ಳುಳ್ಳಿ ಪೇಸ್ಟ್ ಮಾಡಿಟ್ಕೊಂಡಿದ್ದೀವಿ, ಬೆಳ್ಳುಳ್ಳಿ ಶುಂಠಿ ಎಲ್ಲ ಪೇಸ್ಟ್ ಮಾಡಿಟ್ಕೊಂಡಿದ್ದೀವಿ. ಈಗ ಇದನ್ನು ಮಾತ್ರ ಹಾಕಿ ನಾವು ಒಂದು ಸ್ವಲ್ಪ ನೀರುಳ್ಳಿ ಕೆಂಪಾಗುವವರೆಗೆ ಹುರ್ಕೊಳ್ಬೇಕು. ನೀರುಳ್ಳಿ ಕೆಂಪಾಗಿದೆ, ಈ ಕೆಂಪಾಗಿದೆ. ಇದಕ್ಕೆ ನಾವು ಈಗ ಟೊಮೆಟೊ ಹಾಕುವ. ಒಂದು ಟೊಮೆಟೊ ನಾನು ಕೊಚ್ಚಿಟ್ಕೊಂಡಿದ್ದೀನಿ ದೊಡ್ಡದು, ಒಂದು ಟೊಮೆಟೊ ಹಾಕ್ತಾಯಿದ್ದೀನಿ. ಈ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗುವವರೆಗೆ ಚೆನ್ನಾಗಿ
ಬೇಯಿಸ್ಕೊಳ್ಬೇಕು.
ಈ ರೀತಿ ಆಗಬೇಕು, ಚೆನ್ನಾಗಿ ಬೆಂದಿರಬೇಕು. ಈಗ ನಾವು ಅದಕ್ಕೆ ಒಂದು ಎರಡು ಹಸಿಮೆಣಸನ್ನು ನಾವು ಸಿಡಿದಿಟ್ಕೊಂಡಿದ್ವಿ, ಆ ಹಸಿಮೆಣಸನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಮತ್ತೆ ಚೆನ್ನಾಗಿ ಕಲಿಸ್ಕೋಬೇಕು. ಒಂದೆರಡು ನಿಮಿಷ ಚೆನ್ನಾಗಿ ಇದನ್ನು ಬೇಯಲಿಕ್ಕೆ ಬಿಡಬೇಕು. ಈಗ ನಾವು ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ನೀರುಳ್ಳಿ ಇದು ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಹಸಿ ಅಂಶ ಹೋಗುವವರೆಗೆ ಹಾಕಿ ಕಲಿಸ್ಕೊಂಡು ಇದರ ಹಸಿ ಅಂಶ ಹೋಗುವವರೆಗೆ ಈ ನೀರುಳ್ಳಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಇದರದ್ದು ಹಸಿ ಅಂಶ ಹೋಗುವವರೆಗೆ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಆಗಿದೆ. ಈಗ ಮಸಾಲೆ ಹಾಕಬೇಕು. ಈ ರೀತಿ ಬೆಂದ ನಂತರ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ, ಟೊಮೆಟೊ, ನೀರುಳ್ಳಿ ಎಲ್ಲ ಹಾಕಿ ಮಾಡೋದು ಪೇಸ್ಟ್ ಈ ಥರ ಆಗಿದೆ. ಈ ಪೇಸ್ಟಿಗೆ ಈಗ ನಾವು ಉರಿನ ಸಣ್ಣಕ್ಕಿಟ್ಟುಕೊಂಡು ಇದಕ್ಕೆ ನಾವೀಗ ಹುರಿದಂಥ ಮಸಾಲೆ ಇದೆಯಲ್ಲ, ಮೆಣಸಿನ್ಕಾಯೆಲ್ಲ ಹಾಕಿ ಒಣ ಮೆಣಸು ಎಲ್ಲ ಕರಿದ ಮಸಾಲೆನ ಹಾಕಬೇಕು. ನಾನು ಹಾಕ್ತಾಯಿದ್ದೀನಿ. ಮಸಾಲೆನ ಹಾಕಿ ಕಲಸಿ ದಪ್ಪ ಕಾಯಲನ್ನು ಈಗ ಹಾಕ್ತಾಯಿದ್ದೀನಿ. ಎಷ್ಟು ದಪ್ಪ ಕಾಯಲ್ಲಿ ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಬೇಕು. ನೋಡಿ, ಮಸಾಲೆ ಹಾಕಿ ಈ ರೀತಿ ಕಲಿಸ್ಕೊಂಡಿದ್ದೀನಿ. ಈಗ ಇದು ಕುದಿ ಬರಬೇಕು. ಚಮಚದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಇದನ್ನು ಚೆನ್ನಾಗಿ ಕುದಿ ಬರಿಸ್ಬೇಕು. ಕುದಿ ಬರಬೇಕು. ಇದು ಕುದಿ ಬಂದ ಕೂಡಲೇ ಇದು ಎಣ್ಣೆ ಆಯಿಲ್ ಅಂಶ ಎಲ್ಲ ಮೇಲೆ ಬರುತ್ತೆ. ಇದು ಇನ್ನು ಚೆನ್ನಾಗಿ ಕುದಿ ಬರಬೇಕು. ಈಗ ಬಂದಿದೆ. ಈಗ ನಾವು ಅದಕ್ಕೆ ಈ ಗ್ರೇವಿಗೆ mushroom ನ್ನು ಹಾಕಬೇಕು. mushroom ನ್ನು ಲಾಸ್ಟ್ಗೆ ಯಾಕೆ ಹಾಕ್ತಾ ಇದ್ದೀವಿ ಅಂತ ಹೇಳಿದರೆ, mushroom ಫಾರ್ಮ್ mushroom ಆದ್ದರಿಂದ ಬೇಗ ಬೆಂದು ಹೋಗುತ್ತೆ. ಅದಕ್ಕೆ ಲಾಸ್ಟಿಗೆ ಇದು ಕುದಿ ಬಂದ ಮೇಲೆ mushroom ನ್ನು ಹಾಕಬೇಕು. ಈ mushroom ಹಾಕೋದ್ರಿಂದ ಹೆಚ್ಚಿಗೆ ಏನು ಕುದಿ ಬರಿಸ್ಬೇಕಾಗಿಲ್ಲ, ಇದು ಬೇಗ ಬೆಂದು ಹೋಗುತ್ತೆ mushroom. ದೊಡ್ಡೋರು ಒಂದು ಐದು ನಿಮಿಷ ಚೆನ್ನಾಗಿ ಬೇಯಿಸಿದರೆ ಸಾಕು, mushroom ಬೆಂದು ಹೋಗುತ್ತೆ. ಇದಕ್ಕೆ ನಾವು ಲಾಸ್ಟಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಡೋಣ. ರುಚಿ ರುಚಿಯಾದಂತಹ mushroom ಗ್ರೇವಿ ರೆಡಿಯಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ಕಮೆಂಟ್ಸಲ್ಲಿ ಹೇಳಿ.